ಬಾಹ್ಯಾಕಾಶದಲ್ಲಿಯೇ ಉಳಿದ ಸುನಿತಾ ವಿಲಿಯಮ್ಸ್ ಹಾಗೆಯೇ ವಿಲ್ಮೋರ್ ಭೂಮಿಗೆ ಮರಳಿದೆ ಬೋಯಿಂಗ್ ಸ್ಟಾರ್‌ಲೈನರ್. ಬಾಹ್ಯಾಕಾಶದಲ್ಲಿಯೇ ವಿಲಿಯಮ್ಸ್ ಅವರು ಉಳಿದಿರುವಂಥದ್ದು. ಇನ್ನು ಮರುಭೂಮಿಯಲ್ಲಿ ನೌಕೆಯನ್ನು ಸುರಕ್ಷಿತವಾಗಿ ಲ್ಯಾಂಡಿಂಗ್ ಮಾಡಲಾಗಿದೆ. ಮುಂದಿನ ವರ್ಷ ಸುನೀತಾ ಹಾಗೆ ವಿಲ್ಮೋರ್ ಭೂಮಿಗೆ ವಾಪಸ್ ಆಗ್ತಾರೆ. ಸುನೀತಾ ವಿಲಿಯಮ್ಸ್ ಜೊತೆಗೆ ಬುಚ್ ವಿಲ್ಮೋರ್ ಕೂಡ ಸದ್ಯ ಬಾಹ್ಯಾಕಾಶದಲ್ಲೇ ಇದ್ದಾರೆ. ಈ ಕಾರ್ಯಾಚರಣೆಯ ಮೇಲೆ ಸದ್ಯ ಇಡೀ ಜಗತ್ತಿನ ವಿಜ್ಞಾನಿಗಳ ಕಣ್ಣು ಇರುವಂಥದ್ದು. ಗಗನಯಾತ್ರಿ ಸುನೀತಾ ವಿಲಿಯಮ್ಸ್ ಹಾಗೆಯೇ ಬುಚ್ ವಿಲ್ಮೋರ್ ಅವರನ್ನ ಬಾಹ್ಯಾಕಾಶಕ್ಕೆ ಕೊಂಡೊಯ್ದಂತಹ ಬಾಹ್ಯಾಕಾಶ ನೌಕೆ ಸದ್ಯ ಭೂಮಿಗೆ ಮರಳಿದೆ. ಮಾನವ ರಹಿತ ಈ ನೌಕೆ ಸದ್ಯ ಭೂಮಿಗೆ ಮರಳಿರುವಂಥದ್ದು. ಜೂನ್ ಮೊದಲ ವಾರದಲ್ಲಿ ಬೋಯಿಂಗ್ ಸ್ಟಾರ್‌ಲೈನರ್ ಬಾಹ್ಯಾಕಾಶ ನೌಕೆ ಬಾಹ್ಯಾಕಾಶಕ್ಕೆ ಅವರನ್ನ ವಿಲಿಯಮ್ಸ್ ಅವರನ್ನ ಕೊಂಡೊಯ್ದಿತ್ತು. ಬಳಿಕ ತಾಂತ್ರಿಕ ಸಮಸ್ಯೆ ಉಂಟಾಗಿ ಇಬ್ಬರೂ ಗಗನಯಾತ್ರಿಗಳು ಕೂಡ ಭೂಮಿಗೆ ಮರಳೋದಕ್ಕೆ ಸಾಧ್ಯವಾಗಲಿಲ್ಲ. ಸಾಕಷ್ಟು ಪ್ರಯತ್ನಗಳ ನಡೆಸಿದ ಬಳಿಕವೂ ಕೂಡ ಸದ್ಯ ಬಾಹ್ಯಾಕಾಶ ನೌಕೆ ಸಿಬ್ಬಂದಿ ಇಲ್ಲದೆ ಭೂಮಿಗೆ ವಾಪಸ್ಸಾಗಿದೆ. ಇನ್ನು ಸುನೀತಾ ವಿಲಿಯಮ್ಸ್ ಹಾಗೆಯೇ ಬುಚ್ ವಿಲ್ಮೋರ್ ಅವರಿಲ್ಲದೆ ಸ್ಟಾರ್‌ಲೈನರ್ ಬಾಹ್ಯಾಕಾಶ ನೌಕೆ ನಿನ್ನೆ ಹೊರಟು ನ್ಯೂ ಮೆಕ್ಸಿಕೋ ಮರುಭೂಮಿಯಲ್ಲಿ ಸುರಕ್ಷಿತವಾಗಿ ಇವತ್ತು ಬೆಳಗ್ಗೆ ಲ್ಯಾಂಡ್ ಆಗಿದೆ. ತಾಂತ್ರಿಕ ಸಮಸ್ಯೆಗಳಿಂದ ಬಾಹ್ಯಾಕಾಶಕ್ಕೆ ಹಾರಿ ಹೋದಂತಹ ಗಗನಯಾತ್ರಿಗಳಾದ ಸುನೀತಾ ವಿಲಿಯಮ್ಸ್ ಮತ್ತು ಬುಚ್ ವಿಲ್ಮೋರ್ ಅವರು ಮುಂದಿನ ವರ್ಷ ಅಂದ್ರೆ 2025ರ ಫೆಬ್ರವರಿಯವರೆಗೂ ಕೂಡ ಬಾಹ್ಯಾಕಾಶದಲ್ಲೇ ಇರುವಂತಹ ಅನಿವಾರ್ಯತೆ ಇದೆ. ಸುನೀತಾ ವಿಲಿಯಮ್ಸ್ ಹಾಗೆ ಬುಚ್ ವಿಲ್ಮೋರ್ ಅವರು ಇತರ 7 ಮಂದಿ ಬಾಹ್ಯಾಕಾಶ ವಿಜ್ಞಾನಿಗಳೇನಿದ್ದಾರೆ ಅವರ ಜೊತೆಗೆ ಪೂರ್ಣಾವಧಿಯ ಗಗನಯಾತ್ರಿಗಳಾಗಿ ಅಲ್ಲಿಯೇ ಉಳಿದುಕೊಳ್ಳಲಿದ್ದಾರೆ. ಇನ್ನು ನಾಸಾ ನೀಡಿರುವ ಮಾಹಿತಿ ಪ್ರಕಾರ ಸುನೀತಾ ವಿಲಿಯಮ್ಸ್ ಹಾಗೆ ಬುಚ್ ವಿಲ್ಮೋರ್ ಮುಂದಿನ ವರ್ಷ ಫೆಬ್ರವರಿ ತಿಂಗಳಲ್ಲಿ ಭೂಮಿಗೆ ಹಿಂತಿರುಗಲಿದ್ದಾರೆ ಅಂತ ಹೇಳಿದೆ. ಸ್ಟಾರ್‌ಲೈನರ್ ಬಾಹ್ಯಾಕಾಶ ಕೇಂದ್ರದಿಂದ ಭಾರತೀಯ ಕಾಲಮಾನ ನಿನ್ನೆ ತಡರಾತ್ರಿ ಈ ಒಂದು ನೌಕೆ ಟೇಕ್ ಆಫ್ ಆಗಿತ್ತು. ಇವತ್ತು ಭೂಮಿಗೆ ಸುರಕ್ಷಿತವಾಗಿ ತಲುಪಿದೆ. ಜಗತ್ತಿನ ವಿಜ್ಞಾನಿಗಳ ಕಣ್ಣು ಸದ್ಯ ಈ ಒಂದು ಕಾರ್ಯಾಚರಣೆಯ ಮೇಲೆ ನೆಟ್ಟಿದೆ. ಗಗನಯಾತ್ರಿಗಳನ್ನ ಸುರಕ್ಷಿತವಾಗಿ ಭೂಮಿಗೆ ಮರಳಿ ವಾಪಸ್ ತರಿಸುವಂತಹ ಈ ಒಂದು ಪ್ರಯತ್ನ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya Digital Networks 53, Gajanan Digital number 836, Malnad Infotech Private Limited number 56, Metrocast number 830, Victory Digital number 167ರಲ್ಲಿ ನೋಡಿ ಆನಂದಿಸಿ.